ಈಗ ಮದುವೆಗೆ ನಾಳೆ ಇದೆ ಅಂತಂದ್ರೆ ಇವತ್ತು ಬಂದರು ಅಂದರೆ, ಅಕಸ್ಮಾತ್ ಬಂದರೆ ಅಂದರೆ ನಾನು ಕೊಡ್ತೀನಿ. ಆಲ್ಮೋಸ್ಟ್ ನನ್ನ ಹತ್ರ ಹತ್ತತ್ರ ಒಂದು 5,000 ರಿಂದ 6,000 ಸೀರೆ ಇದೆ ನನ್ನ ಹತ್ರ. ಇದೊಂದು ಸೀರೆ 15 ದಿನ ಬೇಕು ಮೇಡಮ್. ಪ್ಯೂರ್ ರೇಷ್ಮೆ ಅನ್ನಲಿಕ್ಕೆ ರೆಡ್ ಶೇರೆ
ರೆಡ್ ಶೇಡ್ ಅಂತ ಹೇಳಿದ್ರೆ ಅದು ನಮ್ಗೆ ಗೋಲ್ಡ್ ಶೇಡ್ ಥರ ಕಾಣಿಸ್ತಿದೆ ಮೇಡಮ್.
ಕೊಡ್ತೀನಿ ಮೇಡಮ್. ಹೌದು ಹೌದು, ಇಲ್ಲಿ ನೋಡ್ರಿ, ಇದು ಒಳೆಯ ಒಂದು ಎಳೆ ತೆಗೆದಾಗ ಇದು ರೆಡ್ ಮಾರ್ಕ್ ಬರುತ್ತೆ, ಕಾಣಿಸ್ತಾ ಇದೆ ನಿಮಗೆ.
ಹಾಂ, ಓಕೆ. ಹಾಂ,
ಅದು ಪ್ರೊಸೆಸಿಂಗ್ ತುಂಬ ಇದೆ, ರೇಷ್ಮೆ ಹುಳದಿಂದ ತಯಾರು ಮಾಡಿರೋದು ಇದು ಈ ಸ್ಯಾರಿ.
ಹ್ಞೂ ಹ್ಞೂ
ಹಾಗೆ ನಿಮಗಿದು ಇದರಲ್ಲಾದರೆ ಮೇಡಮ್, ಇದು ಒಂದೆಳೆಂದು ರೇಷ್ಮೆ ಇರಲ್ಲ ಮೇಡಮ್. ಇದು ಬೆಳಗ್ಗೆ ಕೂಡ ಒಬ್ರು ಕಸ್ಟಮರ್ ಬಂದಿದ್ರು, ಅದು ನಿಮ್ಮ ಯೂಟ್ಯೂಬ್ ನೋಡ್ಕೊಂಡೇ ಬಂದಿದ್ರು ಮೇಡಮ್ ಇವತ್ತು ಬೆಳಗ್ಗೆ ಕೂಡ. ಟ್ಯಾಗ್ ಇದ್ರೆ ಮೇನ್ ಹ್ಯಾಂಡ್ಲೂಮ್ ಸೀರೆ ಅಂತ ಹೇಳ್ಬೋದು ಮೇಡಮ್.
ಟ್ಯಾಗ್ ಅಂದರೆ ಏನು ಮೇಡಮ್?
ಈ ಥರ ಟ್ಯಾಗ್ ಬರುತ್ತೆ ಮೇಡಮ್, ಈ ಥರ.
ಓಕೆ.
ಪವರ್ ಲೂಮಲ್ಲಿ ಬರಲ್ಲ ಮೇಡಮ್ ಇದು, ಇದು ಹ್ಯಾಂಡ್ಲೂಮಲ್ಲಿ ಮಾತ್ರ ಬರೋದು. ಪ್ಲಸ್ ನಿಮಗೆ ಇಲ್ಲಿ ಟರ್ನಿಂಗು ನೋಡಿ, ಇದೆಲ್ಲ ದಾರ ಎಲ್ಲ ಕೈಯಲ್ಲೇ ಟಚ್ ಮಾಡಿರೋದು ಇದೆಲ್ಲ ಫುಲ್.
2025 ರೇಷ್ಮೆ ಸೀರೆದು ಎಕ್ಸ್ಕ್ಲೂಸಿವ್ ಡಿಸೈನ್ ಇದು SLN silk sarees ಅವರು ಹೊರತಂದಿದ್ದಾರೆ. ಬ್ರೈಡಲ್ಗೆ ನನಗೆ ಈ ಕಲರು, ಇದಕ್ಕೆ ಈ ಡಿಸೈನ್ ಬೇಕು ಅಂತ ಅವರೇ ಚೂಸ್ ಮಾಡಿ ಡಿಸೈನ್ ತಗೊಬಂದು ಕೊಟ್ಟರೆ ನೀವು ಕಲರ್ ಕಾಂಬಿನೇಷನ್ ರೆಡಿ ಮಾಡ್ಕೊಡ್ತೀರಾ?
ನಮ್ಮಲ್ಲಿ ಈ ಥರ ಈ ಕಲರ್ ಸೀರೆಗೆ ಬೇಕಾದ್ರೆ ನಾನು ಕಲರ್ಸ್ ಮಾಡ್ಕೊಡ್ತೀನಿ. ಬೇಕಾದ್ರೆ ರೇಟಲ್ಲಾದ್ರೆ ನಾನು ಹೆಂಗೋ ಕಡಿಮೆ ಮಾಡಿಕೊಟ್ಬಿಡ್ತೀನಿ. ಕ್ವಾಲಿಟಿ ವೈಸ್ ಮಾತ್ರ ತುಂಬ ಚೆನ್ನಾಗಿದೆ. ಗ್ರಾಹಕರೋಸ್ಕರ ನಾನು ಹುಡ್ಕೊಂಡು ನನ್ನ ಅಂಗಡಿ ಹುಡ್ಕೊಂಡು ಬರ್ತಾರೆ. ಲೇಡೀಸ್ ಡಿಸೈನ್ ಇದೆಯಲ್ಲ ನೋಡಿ, ಅದೆಲ್ಲ ಫುಲ್ ಹ್ಯಾಂಡ್ ವೀವಿಂಗ್, ದಾರೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮೇಡಮ್ ಇದು ನೋಡ್ರಿ.
ಇದನ್ನ ಹಾಕೊಂಡ್ರೆ ಒಳ್ಳೆ ಹುಡುಗಿ ಬಂಗಾರದ ಗೊಂಬೆ ಥರ ಕಾಣಿಸ್ತಾಳೆ. ಅಂದರೆ ರೇಷ್ಮೆಗೆ ಈ ಥರ ಬರ್ನಿಲ್ಲ.
ಬರಲಿಲ್ಲ ಮೇಡಮ್, ನೀವು ಮೋಸ ಹೋಗಬಾರ್ದು ಮೇಡಮ್. ಯಾಕೆ ಅಂದರೆ ರೇಷ್ಮೆ ಸೀರೆ ನೀವು ಆದಷ್ಟು ಸ್ವಲ್ಪ ಕೈಯಲ್ಲಿ ಥಿಕ್ನೆಸ್ ನೋಡಬೇಕು, ಈ ಥರ ಟ್ಯಾಗ್ ನೋಡಬೇಕು. ಪ್ಲಸ್ ನಿಮ್ಗೆ ಅಷ್ಟು ಅನುಮಾನ ಇತ್ತು ಅಂದರೆ ಒಂದು ಟ್ಯಾಗ್ ತೆಗೆದ್ಬಿಟ್ಟು ನೋಡಿದರೆ ಗೊತ್ತಾಗುತ್ತೆ ಮೇಡಮ್. ರೆಡ್ ಶೇಡಲ್ಲಿ ಬಂದರೆ ಮಾತ್ರ ಪ್ಯೂರ್ ಇಂಟು ಪ್ಯೂರ್. ಹುಳ ಹುಳ ಜರಿ ಇದೆಲ್ಲ ಫುಲ್ ಇಲ್ಲ ಕಾಣ್ತಿದೆ ನೋಡಿ, ಇದೆಲ್ಲ ಜರಿ, ಇದು ಟ್ಯಾಗ್.
ಓಕೆ ಓಕೆ.
ಪ್ಲಸ್ ನಿಮಗಿಲ್ಲಿ ಟರ್ನಿಂಗು, ಕಟಿಂಗಲ್ಲೆಲ್ಲ ಮೇಲೆ ಬರುತ್ತೆ, ಇಲ್ಲ ಅಂದರೆ ಒಂದು ಸ್ವಲ್ಪ ಕುಚ್ಚು ಥರ ಎದ್ದೇಳುತ್ತೆ ಫುಲ್ಲು. ಇದು ಹಾಗಲ್ಲ, ಇದು ಫುಲ್ ಬ್ಯಾಕು ಹೀಗೆ ಇರುತ್ತೆ, ಫ್ರಂಟು ಹೀಗೆ ಇರುತ್ತೆ. ಪ್ಯೂರ್ ಇಂಟು ಪ್ಯೂರ್ ಅಂತ ಹೇಳ್ಬಿಟ್ಟು ಸಿಲ್ಕ್ ಮಾರ್ಕ್ ಬೇರೆ ಕೊಡ್ತೀನಿ. ಇದಕ್ಕೂ ಕೂಡ ಕಡಿಮೆ ರೇಟಲ್ಲಿ ಮಾಡ್ಕೊಡ್ತೀನಿ. ಇದು ಹೋಲ್ಸೇಲ್ ಅಂಗಡಿ, ಇದು ಫಿಕ್ಸೆಡ್ ಅಲ್ಲ. ಇದು ಪವರ್ಲೂಮ್ ಸೀರೆ ಅಂದರೆ ಪವರ್ಲೂಮೇ ಕೊಡ್ತೀನಿ, ಹ್ಯಾಂಡ್ಲೂಮ್ ಅಂದರೆ ಹ್ಯಾಂಡ್ಲೂಮ್ ಕೊಡ್ತೀನಿ, ರೇಷ್ಮೆ ಅಂದರೆ ರೇಷ್ಮೆನೇ ಕೊಡ್ತೀನಿ. ಈಗ ನಾನು ಆ ಥರ ವ್ಯಾಪಾರ ಮಾಡಿದರೆ ನನ್ನ ಕಸ್ಟಮರ್ ಬರಲ್ಲ, ನಾನು ಇನ್ನೊಂದು ಫ್ಲೋರ್ ಕಟ್ಟಕ್ಕೆ ಆಗ್ತಿರ್ಲಿಲ್ಲ.
ನಮಸ್ಕಾರ, ನಾನಿವತ್ತು ಕಲ್ಲೂರಿಗೆ ಬಂದಿದ್ದೀನಿ. Kalluru ಅಂತ ಹೇಳಿದರೆ ಸೀರೆಗಳಿಗೆ ಫೇಮಸ್. ಕಲ್ಲೂರಲ್ಲಿ ನಾನು ನನ್ನಿಂದೇ ನೋಡ್ಬೋದು ನೀವು SLN silks and sarees ಸೆಂಟರ್ಗೆ ಬಂದಿದ್ದೀನಿ. ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ನಾನು ಕಲ್ಲೂರಲ್ಲಿ ಬಂದು ವಿಡಿಯೋ ಮಾಡ್ತಿರೋದು ಎರಡನೇದು. ಕಳೆದ ಬಾರಿ SLN silks and sarees ಅವರು ಕೈಮಗ್ಗದಿಂದ ಯಾವ ರೀತಿ ರೇಷ್ಮೆ ಸೀರೆಗಳನ್ನ ತಯಾರು ಮಾಡ್ತಾರೆ ಅಂತ ಹೇಳಿ ವಿಡಿಯೋನ ಅಪ್ಲೋಡ್ ಮಾಡಿದ್ದು, ಅಭೂತಪೂರ್ವ ರೆಸ್ಪಾನ್ಸ್ ಕೂಡ ಬಂತು. ಹಾಗಾಗಿ ಮತ್ತೊಮ್ಮೆ ಅವರು ನಮ್ಮನ್ನು ಕರೆದಿದ್ದಾರೆ. ಇವತ್ತು ಅವ್ರದ್ದು ಎರಡನೇ ಬ್ರಾಂಚ್ ಕಲ್ಲೂರಲ್ಲೇ ಉದ್ಘಾಟನೆ ಇದೆ, ಹಾಗಾಗಿ ನಾನು ಬಂದಿದ್ದೀನಿ. ತುಮಕೂರಿನ ಗುಬ್ಬಿ ತಾಲೂಕಿನಲ್ಲಿರುವಂಥ SLN silk sari ಸೆಂಟರ್ಗೆ ಬಂದಿದ್ದೀನಿ. ಇವರು ಎರಡನೇ ಮಳಿಗೆಯನ್ನು ಓಪನ್ ಮಾಡಿದ್ದಾರೆ. ಇವಾಗ ಮತ್ತೊಂದು ಮಳಿಗೆಯನ್ನು ಫಸ್ಟ್ ಫ್ಲೋರಲ್ಲಿ ಓಪನ್ ಮಾಡಿದ್ದಾರೆ. ಫಸ್ಟ್ ಗ್ರೌಂಡ್ ಫ್ಲೋರಲ್ಲಿ ಅವರ ಮಳಿಗೆ ಇತ್ತು, ಸಣ್ಣ ಮಟ್ಟದಲ್ಲಿತ್ತು. ತುಮಕೂರಂತ ಗುಬ್ಬಿ ತಾಲೂಕಿನಲ್ಲಿರುವಂಥ ಕಲ್ಲೂರಂಥ ಪುಟ್ಟ ಹಳ್ಳಿಯಲ್ಲಿ ಇವಾಗ ಫಸ್ಟ್ ಫ್ಲೋರಲ್ಲಿ ಮತ್ತೊಂದು ಹೊಸ ಬ್ರಾಂಚ್ನ SLN silk and ಸ್ಯಾರೀಸ್ನ ಓಪನ್ ಮಾಡಿದ್ದಾರೆ. ಇವತ್ತದು ಉದ್ಘಾಟನೆ ಸಮಾರಂಭ, ಅದಕ್ಕೆ ನಾನು ಬಂದಿದ್ದೀನಿ. 2025ಕ್ಕೆ ಯಾವೆಲ್ಲ ಸೀರೆ ಕಲೆಕ್ಷನ್ ಬಂದಿದೆ, ಬಾರ್ಡರ್ ಡಿಸೈನ್ ಯಾವ ರೀತಿ ಇದೆ, varieties of silk saree collection ಯಾವ ರೀತಿ ಇದೆ ಟ್ರೆಂಡು 2025 ನೋಡೋಣ ಬನ್ನಿ. ನಮಸ್ತೆ ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಎನಿವೆ ಕಂಗ್ರ್ಯಾಚುಲೇಷನ್, ಇಬ್ರಿಗೂ ಕಂಗ್ರ್ಯಾಚುಲೇಷನ್. ಮತ್ತೊಂದು SLN silk and ಸ್ಯಾರೀಸ್ದು ಹೊಸ ಮಳಿಗೆನ ಕಲ್ಲೂರಂತ ಪುಟ್ಟ ಗ್ರಾಮದಲ್ಲಿ ನೀವು ಓಪನ್ ಮಾಡಿದ್ದೀರಾ. ಕಳೆದ ಬಾರಿ ಬಂದಾಗ ಒಂದೇ ಮಳಿಗೆ ಇತ್ತು ನಿಮ್ಮದು, ಅದ್ರದ್ದು ಮತ್ತೊಂದು ಮಳಿಗೆ ಮೇಲೆ ಓಪನ್ ಮಾಡಿದ್ದೀರಾ. ಎನಿವೆ ಕಂಗ್ರ್ಯಾಚುಲೇಷನ್, ತುಂಬ ಖುಷಿ ಆಯಿತು. ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ನಿಮ್ಮ ವಿಡಿಯೋ ಬಂದಾಗ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಆಯಿತು. ಹೇಗಿತ್ತು ರೆಸ್ಪಾನ್ಸ್ ಅಂತ ನೀವು ಹೇಳಬೇಕು.
ಮೇಡಮ್, ತುಂಬ ಚೆನ್ನಾಗಿದೆ. ನಾವು ಹಾಕಿದ್ದು ದುಡ್ಡಿಗೆ ಏನು ಮೋಸ ಇಲ್ಲ, ತುಂಬ ಚೆನ್ನಾಗಿದೆ. ಒಳ್ಳೆ ಕಸ್ಟಮರ್ ತುಂಬ ಇದ್ದಾರೆ, ಚೆನ್ನಾಗಿದೆ, ಬಿಸ್ನೆಸ್ ಚೆನ್ನಾಗಿ ಕೊಟ್ಟಿದ್ದೀರಾ.
ಕಸ್ಟಮರು ಚೆನ್ನಾಗಿ ಬರ್ತಾಯಿದ್ರು ನಮ್ಗೆ, ಪರವಾಗಿಲ್ಲ, ಚೆನ್ನಾಗಿ.
ಹಾಗಾಗಿ ನೀವು ಮತ್ತೊಂದು ಮಳಿಗೆನ ಇವಾಗ 2025 ಓಪನ್ ಮಾಡಲಿಕ್ಕೆ ಸಾಧ್ಯ ಆಯಿತು.
ಹೌದೌದು,
2025 ಯಾವೆಲ್ಲ ವೆರೈಟಿ ಕಲೆಕ್ಷನ್ ಬಂದಿದೆ ರೇಷ್ಮೆ ಸೀರೆಯಲ್ಲಿ ನೋಡ್ಕೊಂಡು ಮಾತಾಡೋಣ.
ತುಂಬ ಬಂದಿದೆ ಮೇಡಮ್, ವೆರೈಟಿ ತುಂಬ ಬಂದಿದೆ.
ಓಕೆ, ಬನ್ನಿ. Keshav sir, Shilpa madam, last time ನಾವು ಬಂದಾಗ ಇದೊಂದೇ ಮಳಿಗೆ ಇತ್ತು, ಇಲ್ಲೇ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ ನೀವು ತೋರಿಸಿದ್ರಿ.
ಹೌದೌದು, ಈ ಸಲ ನಿಮಗೆ ತುಂಬ ಸಿಗುತ್ತೆ ಮೇಡಮ್, ವೆರೈಟಿ ತುಂಬ ಸಿಗುತ್ತೆ.
ಈ ಸಲ
ಕೆಳಗಡೆ ಫ್ಲೋರಲ್ಲಿ ಸುಮಾರು ಒಂದು 25% ನಮ್ಮ ಹತ್ರ ರೇಷ್ಮೆ ಮಾಡಿಕೊಂಡಿದ್ದು, ಈಗ 100% ರೇಷ್ಮೆ ನಿಮಗೆ ಸೆಲೆಕ್ಷನ್ ಕೊಡ್ತೀವಿ.
ಓಕೆ,
ಅವಾಗ ಸ್ವಲ್ಪ ಸುಮಾರಾಗಿತ್ತು ಬ್ರೈಡಲ್ ಕಲೆಕ್ಷನ್ಸ್ ಆಗಲಿ ಮತ್ತು ರೇಷ್ಮೆ ಸೀರೆ ಆಗಲಿ ಸ್ವಲ್ಪ ಕಡಿಮೆ ಇತ್ತು. ಇವಾಗ ಅದು 4 ಪಟ್ಟು ಜಾಸ್ತಿ ಇದೆ. ನೀವು ಆರಾಮಾಗಿ ಬಂದು ನೋಡ್ಬೋದು ಮೇಡಮ್. ತೋರಿಸ್ತೀನಿ ಬನ್ನಿ ಹಾಗೆ.
ಬನ್ನಿ
ಅದೇ ಖುಷಿ ಅಲ್ವಾ, 4 ಪಟ್ಟು 10 ಪಟ್ಟು ಜಾಸ್ತಿ ಆಗಲಿ.
ಬನ್ನಿ.
ಇದೇನಾ ಹೊಸದಾಗಿ ಇನಾಗ್ರೇಷನ್ ಮಾಡಿದ್ದ?
ಹೌದು ಮೇಡಮ್, ಇದೆ ಹೊಸ. ಹೌದು,
ಓಕೆ, ವಾವ್, ಸಖತ್ತಾಗಿದೆ ಮೇಡಮ್,
ಬನ್ನಿ ಇವಾಗ ಕೇಕ್ ಕಟ್ ಮಾಡೋಣ. ನಮ್ಮ ಫಸ್ಟ್ ಇನಾಗ್ರೇಷನ್ಗೋಸ್ಕರ ನಾವು ಕೇಕ್ ತಂದಿದ್ದೀವಿ, ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಬನ್ನಿ ಒಂದ್ಸಲ ನೋಡಿಬಿಡಿ.
ಕಂಗ್ರ್ಯಾಚುಲೇಷನ್.
Thank you.
2025ಕ್ಕೆ ಹೊಸ ಮಳಿಗೆನ ಓಪನ್ ಮಾಡಿದ್ದೀರಾ. SLN ಇನ್ನೂ ಕೂಡ ಎಕ್ಸ್ಟೆಂಡ್ ಆಗಿದೆ.
ಹೌದು ಮೇಡಮ್.
2025ಕ್ಕೆ ರೇಷ್ಮೆ ಸೀರೆಯಲ್ಲಿ ಯಾವೆಲ್ಲ ವೆರೈಟೀಸ್ ಕಲೆಕ್ಷನ್ನ ತಗೊಬಂದಿದ್ದೀರಾ?
ಮೇಡಮ್, ನೀವೇ ನೋಡ್ದ ಹಾಗೇನೆ ನೋಡಿದ್ದೀರಲ್ವಾ, ಇದೆಲ್ಲ ಕಾನ್ಸೆಪ್ಟಲ್ಲಿ ಇದೆಲ್ಲ ಫುಲ್ಲು ಹೊಸ ಸ್ಯಾರೀಸ್ ಇದೆಲ್ಲ ಫುಲ್ಲು ನೋಡಿ. ಇದೂ ಅಷ್ಟೇ ಈ ಥರ ಟೈಪಲ್ಲಿ ಫುಲ್ಲು ಇದೆಲ್ಲ.
ಓಕೆ, ವೆರೈಟೀಸ್ ಆಫ್ ಕಲೆಕ್ಷನ್ನ ತಗೊಬಂದಿದ್ದೀರಾ. ಇವಾಗ 2024ಕ್ಕೆ ಹಳೆ ಡಿಸೈನ್ಗಳಿರುತ್ತೆ.
ಹೌದು ಹೌದು
ಹುಡುಗಿರ್ಗೆ ಹೆಂಗೆ ಅಂತ ಹೇಳಿದರೆ ಒಂದು 3 ತಿಂಗಳಾದ ನಂತರ ಅಯ್ಯೋ ಹಳೆ ಡಿಸೈನ್ಗಳನ್ನೇ ಹಾಕ್ಬೇಕಾ ಅಂತ ಇರುತ್ತೆ. ನಿಮ್ಮಲ್ಲಿ ಹೇಗೆ 2025ಕ್ಕೆ ನೀವೇನೇ ಕೈಮಗ್ಗದ ರೇಷ್ಮೆ ಸೀರೆಗಳಿಗೆ ಡಿಸೈನ್ ಬಾರ್ಡರ್ ಆಗಿರ್ಬೋದು, ಪಲ್ಲುಗೆ ಬರೋ ಅಂಥದ್ದಾಗಿರ್ಬೋದು, ಇಲ್ಲಿ ಬರುವಂಥ ಡಾಟೆಡ್ಸ್ ಆಗಿರ್ಬೋದು, ಎಲ್ಲನೂ ನೀವೇನೇ ರೆಡಿ ಮಾಡಿದ್ದೀರಾ? ಯಾವ ರೀತಿ ಕಾನ್ಸೆಪ್ಟಲ್ಲಿ ತಗೊಬರ್ತಾ ಇದ್ದೀರಾ?
ಮೇಡಮ್, ಇದೆಲ್ಲ ನಾನು ತೋರಿಸ್ತಾ ಇರುವಾಗೆ 2025ಕ್ಕೆ ಬೇಕಾದಂತಹ ಎಲ್ಲ ಇದೆಲ್ಲ ಸ್ಯಾರಿಗಳು ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿದೆ ನೋಡಿ. ಇದು ಕೂಡ ಡಿಫ್ರೆಂಟಾಗಿ ಕಾಣಿಸ್ತಿದೆ. ಇದೆಲ್ಲ ಡಿಸೈನ್ ವೈಸ್ ಆದರೂ ನೋಡಿ, ಡಿಸೈನ್ ನೋಡಿ, ಬಾರ್ಡರ್ ಬೇರೆ ಮತ್ತು ಬುಟ್ಟ ವೈಸು ಅಷ್ಟೇ ನಿಮಗೆ ಪ್ಲೇನ್ ಬಂದ್ಬಿಡುತ್ತೆ.
ಓಕೆ, ಬಾರ್ಡರ್ ಬೇರೆ ಇದೆ.
ಆಲ್ಮೋಸ್ಟ್ ಈ ಸೀರೆಗಳೆಲ್ಲ ಪ್ಲೇನ್ ಬರುತ್ತೆ. ಇದೆಲ್ಲ ಈ ವರ್ಷ ಹಾಕ್ಸಿರುವಂತಹ ಹೊಸ ಹೊಸ ಡಿಸೈನ್ಸ್ ಮೇಡಮ್. ಇದು ಕೂಡ ಹಾಗೆ ಈ ಥರ ನೋಡಿ, ಇದು ಈ ಟೈಪಲ್ಲಿ ಇದೆಲ್ಲ.
ಓಕೆ, ಅಂದರೆ ಕಲರ್ ಕಾಂಬಿನೇಷನ್ ಕೂಡ ನೀವು ಚೂಸ್ ಮಾಡಿದ್ದೀರಾ.
ಹೌದು ಹೌದು ಹೌದು. ಈಗ ಕಲರ್ ಕಾನ್ಸೆಪ್ಟ್ ಉದಾಹರಣೆ ನಾನು ಇಲ್ಲಿ ಈಗ ಗೋಲ್ಡ್ಗೆ ಮತ್ತು ಪಿಂಕ್ ಬರುತ್ತೆ ಆಲ್ಮೋಸ್ಟ್, ಹೌದಾ? ಈಗ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಮಾಡ್ಸಿದ್ದೀನಿ ಮೇಡಮ್. ಇದು ಕೂಡ ಇದಕ್ಕೆ ಗೋಲ್ಡ್ಗೆ ಮತ್ತು ಗ್ರೀನು ಆ ಟೈಪಲ್ಲಿ ಬರುತ್ತೆ. ಇಲ್ಲಿ ನೋಡಿ, ಪಿಂಕಿಗೆ ಗ್ರೀನು ನೋಡಿ, ಈ ಥರ ಒಳ್ಳೊಳ್ಳೆ ಕಾನ್ಸೆಪ್ಟಲ್ಲಿ ತಯಾರು ಮಾಡಿಸಿದ್ದು.
ಓಕೆ, Very nice. ಹಾಗಾದ್ರೆ ಇಲ್ಲಿ ಸ್ಯಾರಿ ಕಲೆಕ್ಷನ್ ಎಷ್ಟಿದೆ
ತೋರಿಸ್ತೀನಿ ಯಾವುದೇ ಥರ ಇದೆ ಅಂತ ಹೇಳ್ಬಿಟ್ಟು. ಮೇಡಮ್, ಈಗ ನೀವು ಎರಡನೇ ಮಳಿಗೆ ಅಂದರೆ ಫಸ್ಟ್ ಫ್ಲೋರ್ ನೋಡಿ, ಈಗ ಸೆಕೆಂಡ್ ಫ್ಲೋರ್ ನೋಡ್ತಾ ಇದ್ದೀರಲ್ವಾ? ನೋಡಿ, ಇಲ್ಲಿ ಕೂಡ ನಿಮಗೆ ನೀವು ಹೋದ ವರ್ಷ ನೋಡಿದ್ರೆ ಸ್ವಲ್ಪ ಕಡಿಮೆ ಇತ್ತು ನಿಮಗೆ, ಹೌದಾ? ಅಂದರೆ ವೆರೈಟೀಸ್ ಆಗಲಿ ಮತ್ತು ಕಲರ್ ಕಾನ್ಸೆಪ್ಟ್ ಆಗಲಿ ನಿಮಗೆಲ್ಲ ಸ್ವಲ್ಪ ಕಡಿಮೆ ಇತ್ತು. ಈಗ ನಮ್ಮದು ಮಳಿಗೆ ಕೂಡ ಸ್ವಲ್ಪ ದೊಡ್ಡದಾಗಿದೆ ಮತ್ತು 4 ಪಟ್ಟು ಹೆಚ್ಚಾಗಿದೆ ಇದು ಕೂಡ. ಈಗ ನಿಮಗೆ ಸೀರೆಗಳು ಮದುವೆಗೆ ಏನಾದರೂ ಬಂದರೆ ಅಕಸ್ಮಾತ್ ಏನಾದರೂ ನಿಮಗೆ ಕಲರ್ ಸೆಲೆಕ್ಷನ್ಸ್ ಬೇಕು ಅಂದರೆ ನಮ್ಮ ಹತ್ರ ತುಂಬ ಸೆಲೆಕ್ಷನ್ಸ್ ಇದೆ. 10,000 ತನಕನೂ ಸಿಗುತ್ತೆ ನಿಮಗೆ. ಕಾನ್ಸೆಪ್ಟ್ ವೈಸಲ್ಲಾಗಲಿ, ಕಲರ್ ವೈಸ್ ಆಗಲಿ, ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಆಗಲಿ ಎಲ್ಲ ಥರದ್ದು ಸಿಗುತ್ತೆ ಮೇಡಮ್ ನಿಮಗೆ. ಮತ್ತು ಇದು ಕೂಡ ನಾವು ಚಿಕ್ಕದಾಗಿ ಮಾಡಿದ್ವಿ ಕೆಳಗೆ, ಇವಾಗ ಸ್ವಲ್ಪ ದೊಡ್ಡದಾಗಿದೆ, ಚೆನ್ನಾಗಿದೆ, ಒಳ್ಳೊಳ್ಳೆ ಕಾನ್ಸೆಪ್ಟ್ ಎಲ್ಲ ಸಿಗುತ್ತೆ ನಿಮಗೆ ಆ ಥರ.
ಅಂದಾಜು? ಹಾಗಂದ್ರೆ ಇದು 3000 ಸ್ಕ್ವೇರ್ ಫೀಟ್ ಇದೆ, ಡಬಲ್ಲು 6000 ಇವಾಗ.
ಹೌದು ಹೌದು ಮೇಡಮ್, ಇದು ಕೂಡ ಹೌದು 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 ಮೇಡಮ್,
ನಾವೇನು ಊಹೆ ಮಾಡ್ಕೋಬೇಕು ಎಷ್ಟು ವೆರೈಟಿ ಕಲೆಕ್ಷನ್ ಸ್ಯಾರೀಸ್ ಇದೆ ಅಂತ ಹೇಳಿ.
ತುಂಬಾ ಇದೆ, ತುಂಬ ಕಲೆಕ್ಷನ್ ಸಿಗುತ್ತೆ ಮೇಡಮ್ ನಿಮಗೆಲ್ಲ, ಒಳ್ಳೊಳ್ಳೆ ಕಾನ್ಸೆಪ್ಟ್.
ಇವಾಗ ನಾಳೆ ಮದುವೆ, ನಾಳೆ ನಾಡಿದ್ದು ಮದುವೆ ಇದೆ, ತಕ್ಷಣ ನಿಮ್ಮ ಶಾಪಿಗೆ ಬಂದರೆ
ಈಗ ಬ್ರೈಡಲ್ ಕಾನ್ಸೆಪ್ಟ್ ಈಗ ಮದುವೆಗೆ ನಾಳೆ ಇದೆ ಅಂತಂದರೆ ಇವತ್ತು ಬಂದರು ಅಂದರೆ ಅಕಸ್ಮಾತ್ ಬಂದರೆ ಅಂದರೆ ನಾನು ಕೊಡ್ತೀನಿ. ಆಲ್ಮೋಸ್ಟ್ ನನ್ನ ಹತ್ರ ಹತ್ತತ್ರ ಒಂದು 5,000 ರಿಂದ 6,000 ಸೀರೆ ಇದೆ ನನ್ನ ಹತ್ರ.
ಬ್ರೈಡಲ್ ಕಲೆಕ್ಷನ್ನೇ, ಬ್ರೈಡಲ್ ಕಲೆಕ್ಷನ್ ತುಂಬ ಕಾಸ್ಟ್ಲಿ ಅಲ್ಲ?
ಓಹ್ ಇದೆ ಮೇಡಮ್. ಹೌದು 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 ಹೌದು. ಅಂದ್ರೂ ನಿಮಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಮಾಡ್ಕೊಡ್ತೀನಿ. ಇದು ಹೋಲ್ಸೇಲ್ ಅಂಗಡಿ, ಇದು ಫಿಕ್ಸೆಡ್ ಅಲ್ಲ, ಇದು ಹೋಲ್ಸೇಲ್ ಬರುತ್ತೆ. ಬಟ್ ನಿಮ್ಗೆ ಯಾವುದೇ ರೀತಿ ಬೇಕಾಗುತ್ತೆ ಅದೆಲ್ಲ ನನ್ನ ಹತ್ರ. ನೋಡಿ ಮೇಡಮ್, ನಾನು ಬ್ರೈಡಲ್ ಸೀರೆ ಬಗ್ಗೆ ಹೇಳಿದೆ ನಿಮಗೆ, ಬನ್ನಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಬನ್ನಿ ಮೇಡಮ್. ಇದೆಲ್ಲ ಬ್ರೈಡಲ್ ಕಲೆಕ್ಷನ್ಸೇ, ಇದೆಲ್ಲ ಫುಲ್ಲು ಬ್ರೈಡಲ್ ಕಲೆಕ್ಷನ್ಸೇ ಬರುತ್ತೆ ನಿಮ್ಗೆ. ಅದರಲ್ಲಿ ತೋರಿಸ್ಬೇಕು ಅಂದರೆ ನೋಡಿ, ಇದೆಲ್ಲ 2025ಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಾಗಲಿ, ಇದೆಲ್ಲ ನಮ್ಮದೇ ಓನ್ ವೀವಿಂಗ್ ಬರುತ್ತೆ ಇದೆಲ್ಲ ಫುಲ್ ಮೇಡಮ್ ಇದು.
ಅಂದರೆ 25 ಎಕ್ಸ್ಕ್ಲೂಸಿವ್ ಬ್ರೈಡಲ್ ಕಲೆಕ್ಷನ್ ಇದು.
ಹೌದು ಹೌದು ಹೌದು
ಓಕೆ, ಕಲರ್ ಕಾಂಬಿನೇಷನ್ ಎಲ್ಲ ನೀವೇ ಚಾಯ್ಸ್ ಮಾಡ್ತೀರಾ?
ಹೌದು ಹೌದು ಮೇಡಮ್, ನಮ್ಮದೇ ಓನ್ ಮಗ್ಗ ಇದೆ ಅಲ್ವಾ, ನಿಮಗೆ ಯಾವುದೇ ರೀತಿ ಕಲರ್ಸ್ಗಳು ಬೇಕು ಮತ್ತು ಯಾವುದೇ ಥರ ಡಿಸೈನ್ ವೈಸ್ ಬೇಕು, ಕ್ವಾಲಿಟಿ ವೈಸ್ ಯಾವ ಥರ ಬೇಕು ಎಲ್ಲ ಫುಲ್ ನಾನೇ ಮಾಡಿಸ್ತೀನಿ.
ಇವಾಗ ಫಾರ್ ಎಕ್ಸಾಂಪಲ್ ಬ್ರೈಡಲ್ಗೆ ನನಗೆ ಈ ಕಲರು, ಇದಕ್ಕೆ ಈ ಡಿಸೈನ್ ಬೇಕು ಅಂತ ಅವರೇ ಚೂಸ್ ಮಾಡಿ ಡಿಸೈನ್ ತಗೊಬಂದು ಕೊಟ್ಟರೆ ನೀವು ಕಲರ್ ಕಾಂಬಿನೇಷನ್ ರೆಡಿ ಮಾಡ್ಕೊಡ್ತೀರಾ?
ನಮ್ಮಲ್ಲಿ ಈ ಥರ ಈ ಕಲರ್ ಸೀರೆಗೆ ಬೇಕಾದ್ರೆ ನಾನು ಕಲರ್ಸ್ ಮಾಡ್ಕೊಡ್ತೀನಿ ಅಷ್ಟೇ. ಬಟ್ ಇದೇ ಸೀರೆಗೆ ನನಗೆ ಬೇರೆ ಡಿಸೈನ್ ಹಾಕೊಡಿ ಅಂದರೆ ಆಗಲ್ಲ, ಯಾಕಂದರೆ ಕಲರ್ ವೈಸ್ ಮಾತ್ರ ನಾನು ಮಾಡ್ಕೊಡ್ಬೋದು. ಇದೇ ಸೀರೆಗೆ ನಾನು ಕಲರ್ ವೈಸ್ ಮಾಡ್ಕೊಡ್ತೀನಿ, ಯಾವ ಕಲರ್ ಬೇಕು. ಈಗ ಇದು ರೆಡ್ ಇದೆ ಅಂದರೆ ನಿಮಗೆ ನಾನು ಸ್ಕೈ ಬ್ಲೂ ಕಲರು, ಪಿಂಕು ಆ ಥರ ಕಲರ್ ವೈಸಲ್ಲಿ ನಾನು ಮಾಡ್ಕೊಡ್ತೀನಿ ಮೇಡಮ್. ಮೇಡಮ್, ನಾನು ಇವಾಗ ಬ್ರೈಡಲ್ ಬರೀ ಹೆಣ್ಮಕ್ಳಿಗೆ ಅಂದರೆ ಮದುವೆ ಹುಡುಗಿಗೆ ಅಂತ ತೋರಿಸಿದ್ನಲ್ವಾ, ಬೇರೆ ಥರದ್ದು ಇದೆ ನಮ್ಮ ಹತ್ರ ಎಲ್ಲ, ಕೊಡೋರು ಗಿಫ್ಟ್ ಐಟಮ್ಸ್ ಎಲ್ಲ ಸಿಗುತ್ತೆ ಮೇಡಮ್. ಅದು
ಅಂದರೆ ಇವಾಗ ಮದುವೆ ಅಂತ ಹೇಳಿದ್ರೆ ಕೇವಲ ಮದ್ಲಗಿತ್ತಿಗೆ ಮಾತ್ರ ಸೀರೆ ಇರಲ್ಲ, ಅದ್ರ ಜೊತೆ ಕೊಡೋರ್ಗಿರುತ್ತೆ, ಸಂಬಂಧಿಕರಿಗಿರುತ್ತೆ, ಫ್ರೆಂಡ್ಸಿಗಿರುತ್ತೆ.
ಎಲ್ಲ ಪ್ರತಿಯೊಂದು ಒಂದು ಕಸ್ಟಮರ್ ಇಲ್ಲ ಅಂದ್ರೂ ಒಂದು 5 ಲಕ್ಷ ತನಕ ಪರ್ಚೇಸ್ ಮಾಡ್ಬೋದು ನನ್ನ ಹತ್ರ. ಅಷ್ಟು ಸೀರೆ ಇದೆ ನನ್ನ ಹತ್ರ, ಒಳ್ಳೊಳ್ಳೆ ಕಲರ್ಸ್ಗಳನ್ನು ಕೊಡ್ತೀನಿ ಮತ್ತು ಈಗ ಆ ಥರ ಕೊಡ್ತೀನಿ ಬೇಕಾದ್ರೆ
ಕಲರ್ ಕಾಂಬಿನೇಷನ್ ಕೂಡ ಬೆಸ್ಟ್ ಆಗಿ ಇಲ್ಲಿ ಚಾಯ್ಸ್ ಮಾಡಬಹುದು. ಬ್ರೈಡಲ್ ಕಲೆಕ್ಷನ್ ಬಿಟ್ಟು ಬೇರೆ ಬೇರೆ ರೀತಿಯ ರೇಷ್ಮೆ ಸೀರೆಗಳನ್ನ ಯಾವೆಲ್ಲ ನೋಡ್ಬೋದು ನಾವು?
ಮೇಡಮ್. ಈಗ ಉದಾಹರಣೆಯಾಗಿ ಮದುವೆಗೆ ಅಂತ ಏನಾದ್ರು ಪರ್ಚೇಸ್ ಮಾಡೋಕೆ ಬಂದಿರ್ತಾರಲ್ವಾ, ಈಗ ಕೊಡೋರಿಗೆ ಅಂತಲೇ ಜಾಸ್ತಿ ರೇಟಿಂಗ್ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾವು 800 ರೂಪಾಯಿ, 700 ರೂಪಾಯಿದು, 600 ರೂಪಾಯಿದು ಆ ಥರ ಸೀರೆಗಳು ಸಿಗುತ್ತೆ ನಮ್ಮಲ್ಲಿ. ಹಾಗೆ ನಿಮಗೆ ಹುಡುಗಿಗೆ, ಹೆಣ್ಮಕ್ಳಿಗೆ ಅಂದರೆ ಮದುವೆ ಮದುಮಗಳಿಗೆ ಏನಾದರೂ ಬ್ರೈಡಲ್ ಕಲೆಕ್ಷನ್ಸ್ ಬೇಕು ಅಂದರೆ ನಿಮಗೆ 18, 20, 25, 16, 12ರಿಂದನೂ ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ. ನಿಮಗೆ ಅದರಲ್ಲೂ ನಿಮಗೆ ಹ್ಯಾಂಡ್ಲೂಮ್ ಸೀರೆ, ಪವರ್ ಲೂಮು ಮತ್ತು ಟಿಶ್ಯೂ ವೈಸು, ಆಮೇಲೆ ಸಿಲ್ವರ್ ಕಾನ್ಸೆಪ್ಟ್ ಎಲ್ಲ ಪ್ರತಿಯೊಂದು ಸಿಗುತ್ತೆ ಮೇಡಮ್ ಇಲ್ಲಿ.
ಓಕೆ, ಸ್ಟಾರ್ಟಿಂಗು ರೇಷ್ಮೆ ಸೀರೆ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ?
ಮೇಡಮ್ ಸ್ಟಾರ್ಟಿಂಗ್ ಅಂದರೆ ನಾನು ಕೆಳಗೆ ತೋರಿಸ್ತೀನಿ, ಅದು ನಿಮಗೆ 800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 800.
800 ರೂಪಾಯಿಗೆ ರೇಷ್ಮೆ ಸೀರೆ ಸಿಗುತ್ತೆ.
ಹೌದು ಹೌದು ಹೌದು. ಇಲ್ಲ, ರೇಷ್ಮೆ ಸಿಗೋದಿಲ್ಲ ಮೇಡಮ್, ಅದು ಸಾಫ್ಟ್ ಸಿಲ್ಕ್ ಅಂತ, semi Silk, ಹೌದು, ಮಿಕ್ಸ್ ಸೆಮಿ ಸಿಕ್ಬಿಡುತ್ತೆ ನಿಮಗೆ ಆ ಥರ.
Okay, semi silk mix.
ಮೇಡಮ್, ನಮ್ಮ ಪ್ರೈಸಲ್ಲಾದರೆ ಕಾಂಪ್ರಮೈಸ್ ಮಾಡ್ಕೊತೀನಿ. ಈಗ ನಾನು ಕ್ವಾಲಿಟಿ ವೈಸಲ್ಲೂ ಆದರೂ ಅಷ್ಟೇ ನಿಮಗೆ ತುಂಬ ಗುಣಮಟ್ಟದ ಸೀರೆಗಳು ಕೊಡ್ತೀನಿ. ನೋಡಿ, ಇದು ಉದಾಹರಣೆಯಾಗಿ ಇದು ಥಿಕ್ನೆಸ್ ನಿಮಗೆ ಕಡಿಮೆ ಬರಲ್ಲ, ಸಿಲ್ಕೆ ಇದು.
Silk sari.
ನನ್ನ ಥಿಕ್ನೆಸ್ ಕಮ್ಮಿ ಬರಲ್ಲ, ಕ್ವಾಲಿಟಿ ವೈಸು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಬೇಕಾದ್ರೆ ರೇಟಲ್ಲಾದರೆ ನಾನು ಹೆಂಗೋ ಕಡಿಮೆ ಮಾಡಿ ಕೊಟ್ಬಿಡ್ತೀನಿ, ಕ್ವಾಲಿಟಿ ವೈಸ್ ಮಾತ್ರ ತುಂಬ ಚೆನ್ನಾಗಿದೆ. ಗ್ರಾಹಕರೋಸ್ಕರ ನಾನು ಹುಡ್ಕೊಂಡು ನನ್ನ ಅಂಗಡಿ ಹುಡ್ಕೊಂಡು ಬರ್ತಾರೆ, ಕ್ವಾಲಿಟಿ ಚೆನ್ನಾಗಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹುಡ್ಕೊಂಡು ಬರ್ತಾರೆ ಮೇಡಮ್. ಈ ಥರ ಎಲ್ಲ ಸೀರೆ ತೊಗೊಳ್ಳಿಕ್ಕೆ. ನೋಡಿ ಮೇಡಮ್, ಇದೆಲ್ಲ ಬ್ರೈಡಲ್ ಕಲೆಕ್ಷನ್ಸ್ ಇದು. ಇದೆಲ್ಲ ನೋಡಿ ಡಿಫ್ರೆಂಟ್ ಕಾನ್ಸೆಪ್ಟ್ ಬರುತ್ತೆ. ಇದು ಗೋಲ್ಡ್ ಟಚ್ ಜರಿ ಬರುತ್ತೆ ಮೇಡಮ್.
Golden sari.
ಹೌದು ಹೌದು ಮೇಡಮ್, ಇದೆಲ್ಲ ಗೋಲ್ಡ್ ಟಚ್ ಜರಿ ಬರುತ್ತೆ ಇದು ಫುಲ್ಲು.
Okay.
But ಏನೇ ಇದು ಹ್ಯಾಂಡ್ಲೂಮ್ ಸೀರೆ, ಪ್ಯೂರ್ ಹ್ಯಾಂಡ್ಲೂಮು. ಇದು ಬುಟ್ಟ ವೈಸ್ ನೋಡಿ ಮೇಡಮ್, ಇದೆಲ್ಲ ಸೀರೆ ಫುಲ್ ಬುಟ್ಟ. ಇದೆಲ್ಲ ಹ್ಯಾಂಡ್ ಟರ್ನಿಂಗ್, ಕೈಯಲ್ಲೇ ಟರ್ನ್ ಮಾಡಿರುವಂಥ ಸ್ಯಾರೀಸ್ ಮೇಡಮ್ ಇದೆಲ್ಲ.
Wow, ಏನು
ಮತ್ತು ನಿಮ್ಗೆ ಇದು ಒಳಗೆ ನೋಡಿದ್ರು ಕೂಡ ನೋಡಿ, ಒಳ ಕಾನ್ಸೆಪ್ಟಲ್ಲೂ ಕೂಡ ರಿಚಾಗಿ ಕಾಣಿಸುತ್ತೆ. ಯುನಿಕ್ ಕಲರ್ಸ್ ಇದೆ ಇದು ಕೂಡ. ನೋಡಿ ಮೇಡಮ್, ಇದು ಟಿಶ್ಯೂ ಇದು. ಇದು ಬುಟ್ಟನೂ ಅಷ್ಟೇ ನೋಡಿ ಮೇಡಮ್, ಅದೆಲ್ಲ ಹ್ಯಾಂಡ್ ವಿವಿಂಗ್, ಅದೆಲ್ಲ ಲೇಡೀಸ್ ಡಿಸೈನ್ ಇದೆಯಲ್ಲ ನೋಡಿ, ಅದೆಲ್ಲ ಫುಲ್ ಹ್ಯಾಂಡ್ ವಿವಿಂಗ್, ಅದೆಲ್ಲ ಫುಲ್.
ಹಳೆ ಕಾಲದ ಕಲೆ ಥರ ಮಾಡಿದ್ದೀರಾ ನೀವು.
ಹೌದು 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 ಮೇಡಮ್, ಅದೇ ಥರನೇ ನೋಡಿ. ಕಲರ್ ವೈಸ್ ಆಗಲಿ ಡಿಫ್ರೆಂಟ್ ಕಲರ್ಸ್ ಮತ್ತು ಕಾನ್ಸೆಪ್ಟ್ ವೈಸು ಅಷ್ಟೇ ಡಿಫ್ರೆಂಟಾಗಿ ಕಾಣಿಸುತ್ತಿದೆ.
ಒಳ್ಳೆ ರಾಜರ ಕಾಲದ್ದು ಫೀಲ್ ಬರ್ತಾ ಇದೆ ಇದೆಲ್ಲ.
ಬಾರ್ಡ್ರ್ ವೈಸ್ ಎಲ್ಲ ಹೌದೌದು, ಇದೆಲ್ಲ ನೋಡಿ ಬಾರ್ಡ್ರ್ ವೈಸ್ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಅನ್ಸುತ್ತೆ ಇದೆಲ್ಲ. ರಿಸೆಪ್ಷನ್ಗೆ ಗ್ರ್ಯಾಂಡ್ ಅನ್ಸುತ್ತೆ ಮೇಡಮ್ ಇದು. ಮೇಡಮ್ ಬ್ರೈಡಲಲ್ಲಿ ತುಂಬ ಕಾನ್ಸೆಪ್ಟ್ಸ್ ಕಲರ್ಸ್ಗಳಿದೆ. ಅದರಲ್ಲಿ ಇದು ಗೋಲ್ಡ್ ಜರಿ ಇದು. ಇದೆಲ್ಲ ಬುಟ್ಟ ವೈಸ್ ಬ್ಲೂ ಕಲರ್, ಇದೆಲ್ಲ ಗೋಲ್ಡ್ ಸೀರೆ ಇದೆಯಲ್ಲ, ಇದು ಸಿಲ್ವರ್ ಜರಿ ಬರುತ್ತೆ. ಇದೆಲ್ಲ ಫುಲ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಬಟ್ ಇದು ನಿಮಗೆ ದಾರೆಗೆ ಸೂಕ್ತ ಅನ್ಸುತ್ತೆ ಮೇಡಮ್. ಇದು ದಾರೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮೇಡಮ್ ಇದು ನೋಡ್ರಿ.
ಇದನ್ನ ಹಾಕೊಂಡ್ರೆ ಒಳ್ಳೆ ಹುಡುಗಿ ಬಂಗಾರದ ಗೊಂಬೆ ತರ ಕಾಣಿಸ್ತಾಳೆ.
ಹೌದು ಹೌದು ಮೇಡಮ್, ಹೌದು. ಬಟ್ ಇದು ಬುಟ್ಟನೂ ಅಷ್ಟೇ ನಿಮಗೆ ಸಿಲ್ವರ್ ಜರಿ ಮತ್ತು ಗೋಲ್ಡ್ ಜರಿ ಎರಡೂ ಕೂಡ ಕಾಂಬಿನೇಷನ್ ಇದೆ ಮೇಡಮ್ ಇದೆಲ್ಲ.
ಕಾಂಬಿನೇಷನ್ ಸಖತ್ತಾಗಿ ಕಾಣಿಸುತ್ತೆ.
ಹೌದು, ಇದು ಬ್ಲೌಸ್ ವೈಸು ಅಷ್ಟೇ, ಇದು ಸೆಲ್ಫ್ ಇದು ನೋಡಿ ಫುಲ್ ಗ್ರ್ಯಾಂಡಾಗಿ ಕಾಣಿಸುತ್ತೆ ಮೇಡಮ್ ಇದು ಕೂಡ. ನಮಗೆ ಇವಾಗೆಲ್ಲ ಜಾಸ್ತಿ ಯೂಟ್ಯೂಬಲ್ಲೆಲ್ಲ ಇದೇ ಸೀರೆಗಳನ್ನೇ ಜಾಸ್ತಿ ತೊಗೊಂಬಂದು ತೋರಿಸ್ತಾರೆ. ಈ ಥರ ಕಲರ್ಸ್ ಕೊಡಿ, ಈ ಸೀರೆ ಕೊಡಿ, ಇದೇ ದಾರೆಗೆ ಇದೇ ಥರ ಬೇಕು ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮೂವಿಂಗ್ ಇದೆ ಮೇಡಮ್ ಇದು ಕೂಡ. ಇದು ಕಲರ್ ವೈಸು ತುಂಬ ಚೆನ್ನಾಗಿದೆ.
ಹಾಗಾದ್ರೆ ಕಳಿಸಲ್ಲ ನಾವು ವಿಡಿಯೋ ಮಾಡಿದ್ವಲ್ಲ, ಪರ್ಟಿಕ್ಯುಲರ್ ಆಗಿ ಇದೇ ತರ ಸ್ಯಾರಿ ಬೇಕು ಅಂತ ಯಾರಾದ್ರೂ ಬಂದು ಕೇಳ್ಕೊಂಡ್ರ
ಕೇಳಿದ್ದಾರೆ ಮೇಡಮ್, ತುಂಬ ಜನ ಬಂದು ಕೇಳಿದ್ದಾರೆ, ಮತ್ತು ಫೋಟೋ ಹೊಡ್ಕೊಂಬಂದು ಕೇಳಿದ್ದಾರೆ.
ನಮ್ಮ ವಿಡಿಯೋ ನೋಡಿ?
ಹೌದು ಹೌದು, ಇದೇ ಸೀರೆ ಇದ್ದರೆ ಕೊಡಿ, ನೋಡ್ತೀನಿ ಕೊಡಿ ನಮಗೆ ಅಂತ ತೊಗೊಂಡು ಹೋಗಿದ್ದಾರೆ. ಪರ್ಚೇಸ್ ಆಗಿದೆ, ತುಂಬ ಕಸ್ಟಮರು ಬಂದರು ಮೇಡಮ್ ನಮಗೆ.
ಎಲ್ಲೆಲ್ಲಿಂದ ಬಂದಿದ್ರು ಸ್ಯಾರಿ ತಗೊಳ್ಳೋದಕ್ಕೆ ಇಲ್ಲಿಗೆ SLN silk and ಸ್ಯಾರೀಸ್ಗೆ ನಮ್ಮ ವಿಡಿಯೋ ನೋಡಿ?
ಮೇಡಮ್ ನಿಮ್ಮ ಕಡೆಯಿಂದ ನಮಗೆ ತುಂಬ ಕಸ್ಟಮರ್ಸ್ಗಳು ಬಂದರು ಮೇಡಮ್. ನಮಗೆ ಫಸ್ಟು ಶಿವಮೊಗ್ಗ, ಹಾಸನ, ಆಮೇಲೆ ಚನ್ನರಾಯಪಟ್ಟಣ, ಮಂಡ್ಯದಿಂದ ಎಲ್ಲ ಬಂದು ಬೆಳಗ್ಗೆ ಕೂಡ ಒಬ್ಬರು ಕಸ್ಟಮರ್ ಬಂದಿದ್ದರು. ಅದು ನಿಮ್ಮ ಯೂಟ್ಯೂಬ್ ನೋಡಿಕೊಂಡೇ ಬಂದಿದ್ದರು ಮೇಡಮ್. ಇವತ್ತು ಬೆಳಗ್ಗೆ ಕೂಡ ಹಾಸನದಿಂದ ಬಂದಿದ್ದರು. ಇವತ್ತು ಬೆಳಗ್ಗೆ ಬಂದು ಅವರು ಪರ್ಚೇಸ್ ಮಾಡ್ಕೊಂಡು ಹೋದರು ಮೇಡಮ್.
ಓಕೆ, ಅದೇ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಲ್ಲ ನಿಮಗೆಲ್ಲ?
ತುಂಬ ತುಂಬ ಚೆನ್ನಾಗೈತೆ ಮೇಡಮ್. ಅದಕ್ಕೆ ನಿಮಗೆ ಮತ್ತೆ ರಿಟರ್ನ್ ನಾವು ನಿಮಗೆ ಮತ್ತೆ ಕೊಡಬೇಕು ಅಂತೇಳಿ ನಿಮ್ಮ ಹತ್ರನೇ ವಿಡಿಯೋ ಮಾಡಿಸ್ತಾ ಇದ್ದೀವಿ ಮೇಡಮ್.
Thank you, ಮತ್ತೆ ನಮ್ಮನ್ನು ಚೂಸ್ ಮಾಡಿ ಇಲ್ಲಿಗೆ ಕರ್ಸ್ಕೊಂಡಿದ್ದಕ್ಕೆ.
ಓಕೆ ಮೇಡಮ್. ನೋಡಿ ಮೇಡಮ್, ಇದೆಲ್ಲ ಬ್ರೈಡಲ್ ಕಾನ್ಸೆಪ್ಟ್, ಇದೆಲ್ಲ ಫುಲ್ಲು ನಿಮಗೆ ಬ್ರೈಡಲ್ ಕಾನ್ಸೆಪ್ಟು. ಇದರಲ್ಲಿ ನಿಮಗೆ ಡಿಸೈನ್ ವೈಸ್ ಅಂದರೆ ಈ ಟೈಪಲ್ಲಿ ನೋಡಿ, ಈ ಥರ 2025ಕ್ಕೆ ಬಂದಿರುವಂಥ ಹೊಸ ಡಿಸೈನು, ಕಾನ್ಸೆಪ್ಟು ಬೇರೆ ಇದು ನೋಡಿ. ಇದೆಲ್ಲ ಹ್ಯಾಂಡ್ಲೂಮ್ ಕಾನ್ಸೆಪ್ಟ್ ಬರುತ್ತೆ ಇದೆಲ್ಲ ಫುಲ್ ಹ್ಯಾಂಡ್ಲೂಮ್.
ಪಕ್ಕ ಎಲ್ಲ ಹ್ಯಾಂಡ್ಲೂಮೆ, ಕೈಮಗ್ಗದ ಅಪ್ಪಟ ರೇಷ್ಮೆ ಸೀರೆಗಳೇ ಇದು.
ಹೌದು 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 ಮೇಡಮ್. ಇದಕ್ಕೆ ನಾನು ಸಿಲ್ಕ್ ಮಾರ್ಕ್ ಕೂಡ ಕೊಡ್ತೀನಿ ನಿಮಗೆ.
ಪ್ಯೂರ್ ಇಂಟು ಪ್ಯೂರ್ ಅಂತ ಹೇಳ್ಬಿಟ್ಟು ಸಿಲ್ಕ್ ಮಾರ್ಕ್ ಬೇರೆ ಕೊಡ್ತೀನಿ ಇದಕ್ಕೂ ಕೂಡ. ಇದೆಲ್ಲ ಫುಲ್
ಬ್ರೈಡಲ್ ಕಲೆಕ್ಷನಲ್ಲಿ ಎಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ ಇದೆ, ಇದರಲ್ಲೂ ಕೂಡ ಎಷ್ಟು ಡಿಸೈನ್ ಇದೆ ಬಾರ್ಡರಲ್ಲಿ.
ಮೇಡಮ್ ತುಂಬ ಥರ ಇದೆ, ತುಂಬ ಡಿಸೈನ್ ವೈಸ್ ಇದೆ ನನ್ನಲ್ಲಿ ನೋಡ್ರಿ. ಇದು ಅದೊಂದು ಕಾನ್ಸೆಪ್ಟ್ ಆಗುತ್ತು. ಇದು ಮತ್ತು ಈ ಥರ ನೋಡಿ, ಇದು ಡಿಸೈನ್ ವೈಸು ಈ ಟೈಪಲ್ಲಿ ಬರುತ್ತೆ.
ಇದಕ್ಕೇನು ಹೇಳ್ತೀರಾ ಡಿಸೈನು?
ಇದೆಲ್ಲ ಬ್ರೈಡಲ್ ಮೇಡಮ್, ಬ್ರೈಡಲ್ ಕಾನ್ಸೆಪ್ಟು. ಇದು ಹ್ಯಾಂಡ್ಲೂಮ್ ಸೀರೆಗಳು ಇದೆಲ್ಲ.
2025 ರೇಷ್ಮೆ ಸೀರೆದು ಎಕ್ಸ್ಕ್ಲೂಸಿವ್ ಡಿಸೈನ್ ಇದು. SLN silk sarees ಅವರು ಹೊರತಂದಿದ್ದಾರೆ.
ಬುಟ್ಟ ವೈಸು ಮತ್ತು ಎಲ್ಲೋ ಕಾನ್ಸೆಪ್ಟ್ ಬರುತ್ತೆ.
Okay, wow, rare colour combination ಇದೆಲ್ಲ.
ಹೌದು ಹೌದು ಮೇಡಮ್, ಇದು ತುಂಬ ರೇರ್ ಕಾನ್ಸೆಪ್ಟ್ ಇದು. ಮತ್ತು ವೇರ್ ಮಾಡಿದ್ರು ಕೂಡ ತುಂಬ ಗ್ರ್ಯಾಂಡಾಗಿ ಅನಿಸುತ್ತೆ ಇದು ಕೂಡ. ಬಟ್ ಏನಂದರೆ ಈ ಕಲರ್ಗೆ ಆಲ್ಮೋಸ್ಟ್ ನಿಮಗೆ ಪಿಂಕು ಇಲ್ಲಾಂದರೆ ಮೆರೂನ್ ಬಂದ್ಬಿಡುತ್ತೆ. ಈ ಥರ ನಾನು ಡಿಫ್ರೆಂಟಾಗಿ ಹಾಕ್ಸಿದ್ದೀನಿ ನಮ್ಮ ಮಗ್ದವ್ರ ಹತ್ರ.
ಹೌದು.
ಇದು ಕಲರ್ ವೈಸ್ ಚೇಂಜ್ ಮಾಡಿಸಿದ್ದೀನಿ ನೋಡಿ.
ಓ, ನೀವೇ ಹಂಗಾದ್ರೆ ಡಿಸೈನ್ ಮಾಡಿಸಿರೋದು.
ಹೌದು, ನಾನು ಕಲರ್ಸ್ ಕೊಟ್ಬಿಟ್ಟು ಡಿಸೈನ್ ಎಲ್ಲ ಕೊಟ್ಬಿಡ್ತೀನಿ. ಕಲರ್ ವೈಸು ಅಷ್ಟೇ ಕೂಡ ನಾನು ಕಾನ್ಸೆಪ್ಟ್ ನೋಡಿ ಮಾಡಿಸ್ಕೊಡ್ತೀನಿ.
ನೈಸ್ ಕಾಂಬಿನೇಷನ್.
ಇದು ಹುಡುಗಿ ಸೀರೆ ಆಯ್ತು, ಇವಾಗ ಬ್ರೈಡಲ್ ಕಲೆಕ್ಷನ್ಸ್ ಎಲ್ಲ ಆಯಿತು ಮೇಡಮ್. ಇದು ಈಗ ಅವ್ರ ಜೊತೆಗೆ ಬಂದವರು ನಮಗಿಲ್ವಾ ಅಂತ ಕೇಳ್ತಾರೆ, ಹೌದಾ? ಅವ್ರಿಗೆ ಈ ಥರ ಹ್ಯಾಂಡ್ಲೂಮ್ ಸೀರೆಗಳು.
ಇದು ಹ್ಯಾಂಡ್ಲೂಮಾ?
ಹೌದು ಮೇಡಮ್, ಇದು ಹ್ಯಾಂಡ್ಲೂಮೇ. ಇದು ಪ್ಯೂರ್ ರೇಷ್ಮೆ ಅಪ್ಪಟ ಕೈಮಗ್ಗದ ಸೀರೆ ಇದು.
ಓಕೆ, ಇದು ಒಂದು ರೀತಿಯಾಗಿ ಡಿಫ್ರೆಂಟ್ ಆಗಿದೆಯಲ್ಲ ಬಾರ್ಡ್ರು.
ಡಿಫ್ರೆಂಟ್ ಕಾನ್ಸೆಪ್ಟು, ಟರ್ನಿಂಗ್ ಬಾರ್ಡರ್ ಬರುತ್ತೆ ಮೇಡಮ್ ಇದು.
ಓಕೆ
ಮತ್ತು ಇದು ಪಿಕಾಕ್ ವೇಸ್ ಎಲ್ಲ ಇದೆಲ್ಲ ಕೈಯಲ್ಲಿ ಟರ್ನ್ ಮಾಡಿರೋದು. ಉದಾಹರಣೆ ನೀವು ನೋಡ್ತಾ ಇದ್ದೀರಾ ಮೇಡಮ್, ಇದು ಬ್ಲೂ ಕಲರ್ ಶೇಡಲ್ಲಿ ಕಾಣಿಸ್ತಿದೆಯಲ್ವಾ, ಇದೆಲ್ಲ ಟರ್ನಿಂಗ್, ಇದು ಕೈಯಲ್ಲೇ ವೀವ್ ಮಾಡಿರೋದು. ಇದೊಂದು ಸೀರೆ 15 ದಿನ ಬೇಕು ಮೇಡಮ್. ಇದೊಂದು ಸೀರೆ ವೀವ್ ಆಗಬೇಕು ಅಂದರೆ 15 ದಿನ ಬೇಕು. ಪ್ಲಸ್ ಇಲ್ಲಿ ಕಟಿಂಗ್ ಬರಲ್ಲ, ಇದೆಲ್ಲ ಟರ್ನಿಂಗ್ ಬುಟ್ಟ ಇದೆಲ್ಲ ಫುಲ್ ನೋಡಿ.
ಓಕೆ,
ಕಟಿಂಗ್ ಬಂದರೆ ನಿಮ್ಗೆ ಅದು ಪವರ್ ಲೂಮ್ ಬರುತ್ತೆ. ಇದು ಹ್ಯಾಂಡ್ಲೂಮ್ ಸೀರೆ. ಬಟ್ ಪ್ಲಸ್ ಇದ್ರ ಜೊತೆ ನಿಮಗೆ ಟ್ಯಾಗ್ ಇರಬೇಕು ಮೇಡಮ್. ಇದು ಟ್ಯಾಗ್ ಇದ್ದರೆ ಮೇನ್ ಹ್ಯಾಂಡ್ಲೂಮ್ ಸೀರೆ ಅಂತ ಹೇಳ್ಬೋದು ಮೇಡಮ್. ಇದು ಈ ಥರ ಟ್ಯಾಗ್ ಬರುತ್ತೆ ಮೇಡಮ್.
ಟ್ಯಾಗ್ ಅಂದರೆ ಏನು ಮೇಡಮ್?
ಈ ಥರ ಪವರ್ ಲೂಮಲ್ಲಿ ಬರಲ್ಲ ಮೇಡಮ್ ಇದು, ಇದು ಹ್ಯಾಂಡ್ಲೂಮಲ್ಲಿ ಮಾತ್ರ ಬರೋದು.
ಓಕೆ
ಪ್ಲಸ್ ನಿಮಗೆ ಇಲ್ಲಿ ಟರ್ನಿಂಗು ನೋಡಿ, ಇದೆಲ್ಲ ದಾರ ಎಲ್ಲ ಕೈಯಲ್ಲೇ ಟಚ್ ಮಾಡಿರೋದು ಇದೆಲ್ಲ ಫುಲ್
ಓಕೆ. ಇವಾಗ ಪವರ್ ಲೂಮ್ಗೂ ಹ್ಯಾಂಡ್ಲೂಮ್ಗೂ ಏನು ಡಿಫ್ರೆನ್ಸ್ ಇದೆ, ಅದು ಹೇಗೆ ಕಂಡುಹಿಡಿಬೋದು ನಾವು ಕಸ್ಟಮರ್ ನೋಡಿದ ತಕ್ಷಣ?
ಮೇಡಮ್. ನೀವು ಜರಿಯಲ್ಲಿ ಕಂಡುಹಿಡ್ಬೋದು ಮೇಡಮ್. ಇಲ್ಲಿ ಜರಿ ನಿಮ್ಗೆ ಇದು, ಈ ಜರಿಯಲ್ಲಿ ಒಳೆಯ ನಿಮಗೆ ರೆಡ್ ಶೇಡಲ್ಲಿ ಬರಬೇಕಿದು. ಇದು ಕೂಡ ಹ್ಯಾಂಡ್ಲೂಮೇ ಮೇಡಮ್. ಇದು ನೋಡಿ, ಇದು ಹ್ಯಾಂಡ್ಲೂಮು. ಇದು ರೆಡ್ ಶೇಡಲ್ಲಿ ಬರ್ಬೇಕು ನಿಮಗೆ. ಪ್ಯೂರ್ ರೇಷ್ಮೆ ಅನ್ನಲಿಕ್ಕೆ ರೆಡ್ ಶೇಡೆ
ರೆಡ್ ಶೇಡ್ ಅಂತ ಹೇಳಿದ್ರೆ ಅದು ನಮ್ಗೆ ಗೋಲ್ಡ್ ಶೇಡ್ ಥರ ಕಾಣಿಸ್ತಿದೆ ಮೇಡಮ್.
ಕೊಡ್ತೀನಿ ಮೇಡಮ್. ಹೌದು ಹೌದು, ಇಲ್ಲಿ ನೋಡ್ರಿ, ಇದು ಒಳೆಯ ಒಂದು ಎಳೆ ತೆಗೆದಾಗ ಇದು ರೆಡ್ ಮಾರ್ಕ್ ಬರುತ್ತೆ, ಕಾಣಿಸ್ತಾ ಇದೆ ನಿಮಗೆ.
ಹಾಂ, ಓಕೆ. ಹಾಂ,
ಅದು ಪ್ರೊಸೆಸಿಂಗ್ ತುಂಬ ಇದೆ, ರೇಷ್ಮೆ ಹುಳುದಿಂದ ತಯಾರು ಮಾಡಿರೋದು ಇದು ಈ ಸ್ಯಾರಿ.
ಹ್ಞೂ ಹ್ಞೂ.
ಹಾಗೆ ನಿಮಗಿದು ಇದರಲ್ಲಾದರೆ ಮೇಡಮ್, ಇದು ಒಂದೆಳೆಂದು ರೇಷ್ಮೆ ಇರಲ್ಲ ಮೇಡಮ್. ಇದು
ಅಂದರೆ ರೇಷ್ಮೆ ಸೀರೆ ಥರ ಫೀಲ್ ಕೊಡುತ್ತೆ,
ಫೀಲಿಂಗ್ ಸೆಮಿ, ಇದು ಸೇಮ್ ಇದೇ ಥರನೇ ಕಡಿಮೆ ರೇಟಲ್ಲಿ ಮಾಡಿಸಿರೋದು ಮೇಡಮ್. ಈಗ ಉದಾಹರಣೆ, ಈಗ ಜಾಸ್ತಿ ರೇಟಿಂದ ಯಾರು ಜಾಸ್ತಿ ಪರ್ಚೇಸ್ ಮಾಡೋಕ್ಕೆ ಇಷ್ಟಪಡಲ್ಲ ಅನ್ನೋರು ಬೇಕಾದ್ರೆ ಈ ಥರ ತೊಗೊಬೋದು. ಇದು ಕೂಡ ಸೇಮ್ ಹ್ಯಾಂಡ್ಲೂಮ್ ಸೀರೆ ಥರನೇ ಫೀಲಿಂಗ್ ಬರುತ್ತೆ. ಉಟ್ಕೊಂಡಾಗೂ ಕೂಡ ಸೇಮ್ ರೇಷ್ಮೆ ಸೀರೆನೇ ಉಟ್ಟಿದ್ದೀವಿ ಅನ್ಬೇಕು. ಬಟ್ ಏನಂದರೆ ಇದರಲ್ಲಿ ರೇಷ್ಮೆ ಇರಲ್ಲ ಅಷ್ಟೇ.
ಅದೇ ಗೊತ್ತಾಗುತ್ತೆ. ಇಲ್ಲಿ ನೀವು ಹೇಳಿದ್ರಲ್ಲ.
ಅದೇ ಅದು ನಾನು ನಿಮಗೆ ರೆಡ್ ಶೇಡಲ್ಲಿ ಬಂತಾನೆ, ಇದು ರೆಡ್ ಶೇಡ್ ಬರಲ್ಲ ಮೇಡಮ್. ಇದು ಪ್ಲಾಸ್ಟಿಕ್ ಜರಿ ಇದು.
ಓಕೆ.
ಇದು ನಿಮಗೆ ನಾನು ನೋಡ್ತಾ ತೋರಿಸ್ತಾ ಇದ್ದೀನಿ ನೋಡಿ, ಇದು ಡಬಲ್ ಎಳೆ ಆಗುತ್ತೆ. ನಾವು ಉರಿ ಮಿಷಿನ್ ಅಂತ ಬರುತ್ತೆ, ಅದರಲ್ಲಿ ಡಬಲ್ ಕೋಟಿಂಗ್ ಕೊಡ್ತೀನಿ. ಇದು ವೈಟ್ ದಾರ ಪ್ಲಸ್ ಇದಕ್ಕೆ ಕಾಪರ್ ಜರಿ ಕನ್ವರ್ಟ್ ಮಾಡಿರೋದು ನೋಡಿ. ಇದು ರೇಷ್ಮೆ ಅಲ್ಲ ಮೇಡಮ್, ಇದು
ಓ, ಇವಾಗ ವೈಟ್ ಕಲರ್ ಎಲ್ಲ ಬಂತು, ರೆಡ್ ಕಲರ್ ಬರ್ಲಿಲ್ಲ, ಮತ್ತೆ ಎರಡು ಎಳೆ ಆಯಿತು.
ಎರಡು ಎಳೆ ಆಗುತ್ತೆ ನೋಡ್ರಿ.
ಎಸ್,
ಇದು ರೇಷ್ಮೆ ಅಲ್ಲ ಇದು.
ಎರಡೆಳೆ ಅಂದರೆ ರೇಷ್ಮೆಗೆ ಈ ಥರ ಬರ್ನಿಲ್ಲ.
ಹ್ಞೂ ಹೌದು, ಬರಲಿಲ್ಲ ಮೇಡಮ್. ನೀವು ಮೋಸ ಹೋಗಬಾರ್ದು ಮೇಡಮ್. ಯಾಕೆ ಅಂದರೆ ರೇಷ್ಮೆ ಸೀರೆ ನೀವು ಆದಷ್ಟು ಸ್ವಲ್ಪ ಕೈಯಲ್ಲಿ ಥಿಕ್ನೆಸ್ ನೋಡಬೇಕು, ಈ ಥರ ಟ್ಯಾಗ್ ನೋಡಬೇಕು. ಪ್ಲಸ್ ನಿಮ್ಗೆ ಅಷ್ಟು ಅನುಮಾನ ಇತ್ತು ಅಂದರೆ ಒಂದು ಟ್ಯಾಗ್ ತೆಗೆದ್ಬಿಟ್ಟು ನೋಡಿದರೆ ಗೊತ್ತಾಗುತ್ತೆ ಮೇಡಮ್. ರೆಡ್ ಶೇಡಲ್ಲಿ ಬಂದರೆ ಮಾತ್ರ ಪ್ಯೂರ್ ಇಂಟು ಪ್ಯೂರ್,
ಇವಾಗ ನೀವು ನೋಡಿದ್ರಲ್ಲ, ಈ ಥರ ಎಲ್ಲ ನಾವು ಚೆಕ್ ಮಾಡಿದ್ರೆ ಅದು ಸ್ಯಾರಿ ಹಾಳಾಗಲ್ವಾ?
ಏನೂ ಆಗಲ್ಲ ಮೇಡಮ್. ನೋಡಿ ನಾನು ತೆಗ್ದೆ ಇವಾಗ, ಏನಾದರೂ ಕಾಣ್ತಿದೆಯಾ ನಿಮಗೆ?
ಇಲ್ಲ.
ಏನೂ ಆಗಲ್ಲ ಮೇಡಮ್. ಮತ್ತು ಇದು ಕಟಿಂಗ್ ಬಂದ್ಬಿಡುತ್ತಲ್ಲ, ಏನು ಅಷ್ಟು ಅನ್ಸಲ್ಲ ಮೇಡಮ್ ಇದೆಲ್ಲ.
ಓಕೆ, ಇವಾಗ ಬಾರ್ಡ್ರು ಬರುತ್ತೆ ಮತ್ತೆ ಬ್ಲೌಸ್ ಪೀಸ್ ಬರುತ್ತಲ್ಲ, ಅಲ್ಲಿ ನಾವು ಎಳೆದು ನೋಡಬೇಕು.
ಹಾಂ, ಇಲ್ಲಿ ಎಳಿಬೇಕು ಮೇಡಮ್. ಈ ಕ್ರಾಸಲ್ಲಿ ಎಳೆದ್ರೆ ಮಾತ್ರ ನಿಮ್ಗೆ ಬರೋದು. ಅಂದರೆ ಬಟ್ ಏನೂ ಆಗಲ್ಲ, ಗಟ್ಟಿ ಗಟ್ಟಿ ಸ್ಯಾರಿ ಅಲ್ವಾ, ಏನೂ ಆಗಲ್ಲ. ನೋಡಿ ಇಲ್ಲಿ ಟ್ಯಾಗ್ ಇದೆ ನೋಡಿ, ರೇಷ್ಮೆ ಟ್ಯಾಗ್ ಕಾಣಿಸ್ತಿದೆ ನೋಡಿ.
ಹ್ಞೂ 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 ರೇಷ್ಮೆ ಟ್ಯಾಗ್ ಅದು ಪಟ್ಟೆಗೆ.
ಇದೆಲ್ಲ ಹುಳ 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 ಜರಿ ಇದೆಲ್ಲ ಫುಲ್ ಇಲ್ಲ ಕಾಣ್ತಿದೆ ನೋಡಿ, ಇದೆಲ್ಲ ಜರಿ, ಇದು ಟ್ಯಾಗ್.
ಓಕೆ ಓಕೆ.
ಪ್ಲಸ್ ನಿಮಗಿಲ್ಲಿ ಟರ್ನಿಂಗ್ ಕಟಿಂಗಲ್ಲೆಲ್ಲ ಮೇಲೆ ಬರುತ್ತೆ, ಇಲ್ಲ ಅಂದರೆ ಒಂದು ಸ್ವಲ್ಪ ಕುಚ್ಚು ಥರ ಎದ್ದೇಳುತ್ತೆ ಫುಲ್ಲು. ಇದು ಹಾಗಲ್ಲ, ಇದು ಫುಲ್ ಬ್ಯಾಕು ಹೀಗೆ ಇರುತ್ತೆ, ಫ್ರಂಟು ಹೀಗೆ ಇರುತ್ತೆ. ಕೈಯಲ್ಲಿ ಎಳ್ದಿರೋದು ಮೇಡಮ್ ಇದೆಲ್ಲ full ಕೈ touch, pure handloom.
Handloom, pure handloom ಆದರೆ ಈ ರೀತಿಯಾಗಿ ಬರುತ್ತೆ.
ಪ್ಲಸ್ ನಿಮಗಿದು 2ರಿಂದ 3 ಅವರ್ ಬೇಕೇ ಬೇಕು. ಇದು ಡಿಸೈನ್ ನಾನು ಏನಾದರೂ ವ್ಯೂ ಮಾಡಬೇಕು ಅಂದರೆ 2ರಿಂದ 3 ಅವರ್ ಬೇಕೇ ಬೇಕು ಇದಕ್ಕೆ.
ಅಷ್ಟು ಟೈಮ್ ಹಿಡಿಯುತ್ತೆ.
ಹೌದು ಹೌದು. ಒಂದು ಡಿಸೈನ್ ಏನಾದರೂ ಇಲ್ಲಿ ಹೋಯ್ತು ಅಂದರೆ ಮೇಡಮ್ ಇದು ಪ್ಲಸ್ ಮತ್ತೆ ರೊಟೇಟ್ ಕಟ್ ಮಾಡ್ಕೊಂಡು ಮತ್ತೆ ರೊಟೇಟ್ ಬರಬೇಕು, ಫಸ್ಟಿಂದ ಮತ್ತೆ ಬರಬೇಕು.
ಮತ್ತೆ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕು.
ಇದೊಂದು ಡಿಸೈನ್ ಹೋಯ್ತು ಅಂದರೆ ವೇಸ್ಟೇ ಅದು.
ಹಳೇದು ಮಾಡಿದೆಲ್ಲ ವೇಸ್ಟು.
ಅದಕ್ಕೋಸ್ಕರ ಇದಕ್ಕೆ ಒಂದು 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 ಗಂಟೆ ಇಲ್ಲ 2 ಗಂಟೆ ಬೇಕೇ ಬೇಕಾಗ್ತಿತ್ತು ವ್ಯೂ ಮಾಡಲಿಕ್ಕೆ.
ಇದೊಂದು ಡಿಸೈನ್ ಮಾಡಲಿಕ್ಕೆ.
ಹೌದು, ಡಿಸೈನ್ ಮಾಡಲಿಕ್ಕೆ. ಪ್ಲಸ್ ಇದು ಅಷ್ಟೇ ಪಿಕಾಕ್ ಡಿಸೈನು ನೋಡಿರಿ, ಇದೆಲ್ಲ ಪಿಕಾಕ್ ವೇಸ್ ಎಲ್ಲ ನೋಡಿರಿ, ಈ ಥರ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ
ತುಂಬ ಕಷ್ಟ ಮೇಡಮ್ ಇದು. ಹ್ಯಾಂಡ್ಲೂಮ್ ಸೀರೆ ನೋಡೋಕೆ ಹಿಂಗಿದೆ ಅಷ್ಟೇ, ಇದು ತುಂಬಾ ಕಷ್ಟ. ಇದು ಪ್ರೊಸೆಸಿಂಗ್ ತುಂಬ ಕಷ್ಟ ಅನಿಸುತ್ತೆ. 15 ದಿನ ಬೇಕು ಒಂದು ಸೀರೆ ವೀವ್ ಆಗಬೇಕು ಅಂದರೆ.
ಅದಕ್ಕೆ ರೇಷ್ಮೆ ಸೀರೆ ಅಷ್ಟು ದುಬಾರಿ.
ಹೌದು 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 ಮೇಡಮ್, ತುಂಬ ದುಬಾರಿ ಬರುತ್ತೆ.
ಅಪ್ಪಟ ರೇಷ್ಮೆ ಸೀರೆಗಳು ಅಂತ ಹೇಳಿದ್ರೆ ದುಬಾರಿ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ಇಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ.
ಹೌದು ಹೌದು ಹೌದು. ನೋಡಿ ಇದನ್ನು ನಾನು ರೇಷ್ಮೆ ಅಂತ ಕೊಡ್ಬೋದು ನಿಮಗೆ, ಬಟ್ ರೇಷ್ಮೆ ಅಲ್ಲ ಇದು ನೋಡಿ.
ಓ, ನಮಗೆ ನೋಡಿದ ತಕ್ಷಣ ಫೀಲ್ ಆಗುತ್ತೆ.
ಹೌದು, ರೇಷ್ಮೆ ಸೀರೆ ಥರನೇ ಫೀಲ್ ಅನಿಸುತ್ತೆ, ಬಟ್ ಅಲ್ಲ ಇದು. ಇದು ನಿಮಗೆ ಕಟಿಂಗ್ ಬರುತ್ತೆ ನೋಡ್ರಿ, ಬಟ್ ಇದ್ರಲ್ಲಿ ಬರಲ್ಲ, ಹ್ಯಾಂಡ್ಲೂಮಲ್ಲಿ ಬರಲ್ಲ, ಪವರ್ಲೂಮಲ್ಲಿ ಮಾತ್ರ ಬರುತ್ತೆ ಮೇಡಮ್ ಇದು. ಇದ್ರ ಬಗ್ಗೆ ನಾನು ಕಸ್ಟಮರ್ಗೂ ಹೇಳ್ತೀನಿ, ಬಂದರೆ ಈ ಥರ ಬಂದರೆ ಮಾತ್ರ ಪ್ಯೂರು, ಇಲ್ಲಾಂದರೆ ಪ್ಯೂರ್ ಅಲ್ಲ ಹೇಳ್ತಿರ್ತೀನಿ ನಾನು.
ನಮ್ಮ ವಿಡಿಯೋ ನೋಡ್ತಾ ಇರೋರಿಗೂ ರೇಷ್ಮೆ ಸೀರೆ ಯಾವುದು ಪ್ಯೂರು, ಅದರಲ್ಲಿ ಹ್ಯಾಂಡ್ಲೂಮು ಪವರ್ಲೂಮ್ ಬಗ್ಗೆ ವ್ಯತ್ಯಾಸ ಗೊತ್ತಾಯ್ತು. ಇವಾಗ ನೆಕ್ಸ್ಟ್ ಅವ್ರು ಪರ್ಚೇಸ್ ಮಾಡಕ್ಕೆ ಬರಬೇಕು ಅಂತ ಹೇಳಿದಾಗ ಒಂದು ಐಡಿಯಾ ತಗೊಂಡು ಹೋಗ್ತಾರೆ.
ಹೌದು ಮೇಡಮ್, ನಾನು ಈಗ ರೇಷ್ಮೆ ಸೀರೆ ತಗೊಳಕ್ಕೆ ಬಂದರೆ ನಾನು ರೇಷ್ಮೆನೇ ಕೊಡ್ತೀನಿ ಮೇಡಮ್. ಪವರ್ಲೂಮ್ ಸೀರೆ ಅಂದರೆ ಪವರ್ಲೂಮೇ ಕೊಡ್ತೀನಿ, ಹ್ಯಾಂಡ್ಲೂಮ್ ಅಂದರೆ ಹ್ಯಾಂಡ್ಲೂಮ್ ಕೊಡ್ತೀನಿ, ರೇಷ್ಮೆ ಅಂದರೆ ರೇಷ್ಮೆನೇ ಕೊಡ್ತೀನಿ. ಈಗ ನಾನು ಆ ಥರ ವ್ಯಾಪಾರ ಮಾಡಿದರೆ ನನ್ನ ಕಸ್ಟಮರ್ ಬರಲ್ಲ, ನಾನು ಇನ್ನೊಂದು ಫ್ಲೋರ್ ಕಟ್ಟಕ್ಕೆ ಆಗ್ತಿರ್ಲಿಲ್ಲ ಅಲ್ವಾ. ಈಗ ನನ್ನ ಕಸ್ಟಮರ್ ನನಗೆ ಹುಡ್ಕೊಂಬರ್ತಾರೆ ಅಂದರೆ ನಾನು ಬಟ್ಟೆ ಚೆನ್ನಾಗಿ ಕೊಡ್ತಾ ಇದ್ದೀನಿ, ಅವ್ರು ಮೇನ್ ಸೀರೆ ಚೆನ್ನಾಗಿ ಕೊಡ್ತೀನಿ, ಕ್ವಾಲಿಟಿ ವೈಸ್ ಕೊಡ್ತೀನಿ ಅಂತ ಹುಡ್ಕೊಂಬರ್ತಿದ್ದಾರೆ. ಅದಕ್ಕೋಸ್ಕರ ರೇಷ್ಮೆ ಅಂದರೆ ರೇಷ್ಮೆನೇ ಕೊಡ್ತೀನಿ, ಮಿಕ್ಸ್ ಅಂದರೆ ಮಿಕ್ಸೇ ಕೊಡ್ತೀನಿ, ಪ್ಯೂರ್ ಅಂದರೆ ಪ್ಯೂರೇ ಕೊಟ್ಬಿಡ್ತೀನಿ.
ಇದೊಂದು ಕಲರ್ ಕಾಂಬಿನೇಷನ್ ಸಕ್ಕತ್ತಾಗಿದೆ ಮೇಡಮ್.
ಹೌದು, ತುಂಬ ಚೆನ್ನಾಗಿದೆ ಮೇಡಮ್ ಇದು.